ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ welcome. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ, thank you so much. ಯಾರಿನ್ನೂ subscribe ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ನಿನ್ನೆ ವಿಡಿಯೋದಲ್ಲೂ ತಿಳಿಸಿದ್ದೆ, ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಜಮೆ ಆಗಿದೆ ಅಂತ. ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ಹಣ ಬಂದಿದೆ ನಮಗೆ ಇಂಥ ಜಿಲ್ಲೆ ಅಂತ. ಕೆಲವು ಜನ ಇನ್ನೂ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ರಿ. ದಯವಿಟ್ಟು ವೆಯ್ಟ್ ಮಾಡಿ. ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ 80% ಮಹಿಳೆಯರಿಗೆ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಗೆ 23ನೇ ಕಂತಿನ ಹಣ ಜಮೆ ಆಗಿದೆ. ಇನ್ನು 20% ಜನ ಇದ್ದಾರೆ, ಅದು ಈ ವೀಕಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ಕಮೆಂಟ್ ಮಾಡಿರೋದ್ರಲ್ಲಿ ಮುಕ್ಕಾಲು ಜನ ಬಂದಿದೆ ಅಂತ ಕಮೆಂಟ್ ಮಾಡಿರ, ಇಲ್ಲಿ ಒಂದಿಬ್ಬರು ಮೂರು ಜನನೂ ಬಂದಿಲ್ಲ ಅಂತ ಕಮೆಂಟ್ ಮಾಡಿರ. ಬಂದಿಲ್ಲ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತ 100% ಜಮೆ ಆಗ್ತಿರೋದಂತೂ ನಿಜ. ನಿಮಗೆ ಬರೋದು ಸ್ವಲ್ಪ ತಡ ಆಗಿದೆ ಅಷ್ಟೇ. ಹಾಗೆ ಯಾರಿಗೆಲ್ಲ 22ನೇ ಕಂತಿನ ಹಣ ಬಂದಿಲ್ವೋ ಅವರಿಗೆ 22, 23ನೇ ಕಂತಿನ ಹಣ ಒಟ್ಟಿಗೆ 4,000 ರೂಪಾಯಿ ಜಮೆ ಆಗಿದೆ. ಯಾರಿಗೆಲ್ಲ ಹಣ ಬಂದಿತ್ತು ನಿಮಗೆಲ್ಲರಿಗೂ ಕೂಡ 23ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಅಕಸ್ಮಾತ್ ನಿಮಗೆ ನಿನ್ನೆ ಸಂಜೆ ಅಥವಾ ಇವತ್ತು ಬೆಳಗ್ಗೆ ಬಂದಿದ್ದರೆ ಕಮೆಂಟ್ ಮಾಡಿ. ಇನ್ನೊಂದು ಈ ವಾರದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರೆ, ಈಗ ಸೆಪ್ಟೆಂಬರ್ ತಿಂಗಳದ್ದು 23ನೇ ಕಂತಿನ ಹಣ, ಇನ್ನು ಅಕ್ಟೋಬರ್ ನವೆಂಬರ್ 2 ತಿಂಗಳದ್ದು ಬಾಕಿ ಇದೆ. ಬಟ್ ಇವಾಗ ನಮಗೆ ನ್ಯೂಸ್ ಬಂದಿರೋ ಪ್ರಕಾರ ಈ ಡಿಸೆಂಬರ್ ಮುಗಿಯೋದ್ರಲ್ಲಿ ಎಲ್ಲ ಅಂದರೆ ಯಾವುದೆಲ್ಲ ಹಣ ಪೆಂಡಿಂಗ್ ಇದೆ ಎಲ್ಲದನ್ನೂ ಕೂಡ ಕ್ಲಿಯರ್ ಮಾಡ್ತೀವಿ. ಸೊ that next ಇಯರಿಂದ ಅಂದರೆ 2026ಇಂದ ಪ್ರತಿ ತಿಂಗಳು ಕೂಡ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ 23ದು ಬಿಟ್ಟರೆ ಇನ್ನು 2 ತಿಂಗಳದ್ದು ಬಾಕಿ ಇರುತ್ತೆ. ಅಕ್ಟೋಬರ್ ಹಾಗೆ ನವೆಂಬರ್ ತಿಂಗಳದ್ದು ಬಾಕಿ ಇದೆ. ನೋಡೋಣ ಅದ್ರ ಬಗ್ಗೆ ಕೂಡ ಏನು ಅಪ್ಡೇಟ್ ಕೊಡ್ತಾರೆ ಏನು ಅಂತ. ಅವ್ರು ಹೇಳಿರೋ ಪ್ರಕಾರ ಡಿಸೆಂಬರ್ ಒಳಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರೆ, ಸೊ ಡಿಸೆಂಬರ್ ಒಳಗೆ 2 ತಿಂಗಳದ್ದು ಕ್ಲಿಯರ್ ಮಾಡಿದ್ರೆ ಮತ್ತೆ ಜನವರಿಯಿಂದ ಮತ್ತೆ ಜನವರಿಲಿ ಡಿಸೆಂಬರ್ ಕೊಡಬೇಕು, ಹಾಗೆ ಫೆಬ್ರವರಿಲಿ ಜನವರಿ ಕೊಡಬೇಕು. ಸೊ ಹಾಗೆ ನಾವು ರೆಗ್ಯುಲರ್ ಆಗಿ ಹಾಕೊತಾ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂತ. ಸೊ ನಿಮಗೆ ಕಮೆಂಟ್ ಮಾಡಿ, ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ, ಹಾಗೆ ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ, ಆವಾಗ ಎಲ್ಲರಿಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಹಾಗೆ ಗೃಹಲಕ್ಷ್ಮಿ ಸಂಘ ಅಂದರೆ ಇವಾಗ ಏನು ಗೃಹಲಕ್ಷ್ಮಿ ಬ್ಯಾಂಕ್ ಅದು ಕೂಡ ಇವಾಗ ಅಫಿಷಿಯಲಾಗಿ ಸ್ಟಾರ್ಟ್ ಆಗಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಿಮಗೆ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ಳೋಕ್ಕೆ, ಖಂಡಿತವಾಗ್ಲೂ ಸೇರ್ಕೋಬೋದು. ಹಾಗಾದ್ರೆ ಕಂಪಲ್ಸರಿ ಏನಿಲ್ಲ, ನಿಮಗೆ ಇಷ್ಟ ಇದ್ದರೆ ಸೇರ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಯಾರೆಲ್ಲ ಹೊಸದಾಗಿ ಅಕಸ್ಮಾತ್ ಸೇರಬೇಕು ಅಂತಿದ್ದೀರಾ ಗೃಹಲಕ್ಷ್ಮಿ ಬ್ಯಾಂಕಿಗೆ ಅಂದರೆ, ನೀವು ಫಸ್ಟಿಗೆ 1,000 ರೂಪಾಯಿ ಕಟ್ಟಿ ಅದಕ್ಕೆ ಶೇರ್ ಹೋಲ್ಡರ್ ಆಗಬೇಕು. ಸೊ ಅದು 1,000 ಕಟ್ಟಿದ ನಂತರ ನೀವು ಪ್ರತಿ ತಿಂಗಳು ನಿಮಗೆ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನೀವು ಪ್ರತಿ ತಿಂಗಳು ಕೂಡ 200 ರೂಪಾಯಿ ಕಟ್ಕೊತ ಹೋಗಬೇಕು. ನೀವು 6 ತಿಂಗಳು ಸತತವಾಗಿ ಅಮೌಂಟ್ನ ಕಟ್ಟಾದಮೇಲೆ 6 ತಿಂಗಳು ನಂತರ ನಿಮ್ಗೆ ಅಕಸ್ಮಾತ್ ಲೋನ್ ಬೇಕು ಅಂತಂದರೆ ನೀವು ತೊಗೋಬೋದು. 50,000ದಿಂದ 3 ಲಕ್ಷದವರೆಗೂ ಕೂಡ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನೀವು ಸಾಲನ ಪಡ್ಕೋಬೋದು. ಫಸ್ಟ್ 6 ಮಂತ್ಸ್ ತೊಗೊಳಕ್ಕಾಗೋದಿಲ್ಲ.
ಸೊ ಫಸ್ಟಿಗೆ 1000 ಕಟ್ಟಿ ಆ ಮೆಂಬರ್ಶಿಪ್ ತೊಗೊಂಡು ನೆಕ್ಸ್ಟ್ ನೀವು ಪ್ರತಿ ತಿಂಗಳು ಕೂಡ ಅಮೌಂಟ್ನ ಕಟ್ಟಬೇಕಾಗತ್ತೆ. ಅಕಸ್ಮಾತ್ ನೀವು ವಿಡಿಯೋ ನೋಡ್ತಿರೋರು ಯಾರಿಗಾರ ಹಣ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಸೇರೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಥವಾ ಯಾರು ಆಲ್ರೆಡಿ ಸೇರ್ಕೊಂಡಿದ್ದೀರಾ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದೀರಾ ಅವ್ರು ಮಾತ್ರ ಈ ಒಂದು ಸಂಘಕ್ಕೆ ಸೇರ್ಕೊಳಕ್ಕೆ ಸಾಧ್ಯ. ಬೇರೆ ಅಂದರೆ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ ಅವರೆಲ್ಲ ಅಪ್ಲೈ ಮಾಡೋಕ್ಕಾಗಿರಲ್ಲ, ಅವರಿಗೆ ಈ ಯೋಜನೆ ಲಾಭ ಬರ್ತಿರಲ್ಲ. ಸೊ ಅಂಥವ್ರು ಸೇರ್ಕೊಳಕ್ಕಾಗಲ್ಲ. ಈ ಗೃಹಲಕ್ಷ್ಮಿ ಫಲಾನುಭವಿಗಳು ಮಾತ್ರ ಈ ಒಂದು ಯೋಜನೆಗೆ ಸೇರ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.